ಇವತ್ತಿಲ್ಲಿ ಬರಗೇನಹಳ್ಳಿ ಸರ್ವೆ ನಂಬರು ಮತ್ತು ಒಂದೇನಹಳ್ಳಿ ಸರ್ವೆ ನಂಬರಲ್ಲಿ ಒಂದು ನೂರು ನೂರ ಇಪ್ಪತ್ತು ಎಕರೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕೆ ಡಿ ಬಿಯವರು ಒಂದು ಎಮ್ ಎಲ್ ಸಿ ಕಂಪ್ನಿ ಕೊಟ್ಟಿದ್ದರು. ನಮ್ಮದೇ ತಪ್ಪು ಬಹುಶಃ. ನಾವು ಕೆ ಡಿ ಬಿ ಅಕ್ವೈರ್ ಮಾಡ್ಬೇಕಾದ್ರೆ ನೀವೆಲ್ಲ ಹೋರಾಟಗಳು ಮಾಡಿ ನಾವು ಯಾವುದೇ ಕಾರಣಕ್ಕೂ ಕೂಡ ಜಾಗ ಕೊಡಲ್ಲ ಅಂತ ಹೋರಾಟ ಮಾಡಬೇಕಾಗಿತ್ತು. ದುರಾದೃಷ್ಟವಶ ನಮ್ಮಲ್ಲಿ ಐದು ಸಾವಿರ ಎಕರೆ ಜಮೀನು ಅಕ್ವೈರ್ ಮಾಡಿ ರೈತರುಗಳೆಲ್ಲ ಒಕ್ಕಲೆಬ್ಬಿಸಿ ಇವತ್ತು ರೈತರನ್ನ ಬೀದಿ ಪಾಲು ಮಾಡೋಂಥ ಕೆಲಸ ಕೆ ಡಿ ಬಿ ಮಾಡಾಯಿತು. ಆದ ಕಾರಣ ಕೆ ಡಿ ಬಿಲಿ ಕೆಲವು ಕಾನೂನುಬದ್ಧವಾದ ಹಿತಾಸಕ್ತಿಲೇ ಹೇಳ್ತಾರೆ, ಯಾರು ಜಮೀನು ಅಕ್ವೈರ್ ಆಗ್ತದೆ, ಬಟ್ ನಾವು ಜಮೀನೇ ಕೊಡಬಾರ್ದಾಗಿತ್ತು, ಕೊಟ್ಟರು ಕೂಡ ಕೊಟ್ಮೇಲೆ ಕೆ ಡಿ ಬಿಲಿ ಒಂದು ಹೇಳ್ತಾರೆ, ಜಮೀನು ಅಕ್ವೈರ್ ಆದಂಥ ಜಾಗದಲ್ಲಿ ಏನೇ ಆಕ್ಟಿವಿಟಿ ನಡಿಬೇಕಾದ್ರೂ ಕೂಡ ಅಲ್ಲಿರ್ತಕ್ಕಂಥ ರೈತರನ್ನ ಗಮನಕ್ಕೆ ತಂದು ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಡ್ಬೇಕು ಅಂತಕ್ಕಂಥದ್ದನ್ನು ಸರ್ಕಾರನ ಆದೇಶ ಹೊರಡಿಸೈತೆ. ಬಟ್ ಇಲ್ಲಿ ಎಮ್ ಎಲ್ ಸಿ ಕಂಪ್ನಿ ಬಂದು ನೂರ ಇಪ್ಪತ್ತೈದು ಕೂಡ ಹೋಗಿರ್ತಕ್ಕಂಥ ರೈತರಿಗೆ ಒಂದು ಮೂವತ್ತು ಲಕ್ಷ ಮೂವತ್ತೈದು ಲಕ್ಷ ದುಡ್ಡು ಬಂದಿತ್ತು. ಅದ್ರಾಗ ಎಲ್ಲರೂ ಕೂಡ ವೆಹಿಕಲ್ ತಗೊಳ್ಳೋರು ತಗೊಂಡ್ರು, ಮುಂದಿನ ಜೀವಕ್ಕೆ ದಾರಿ ಉಪಯೋಗಿಸ್ಬೇಕು ಅಂತ ಎಲ್ಲರೂ ಕೂಡ ಅದನ್ನು ಮುಂದುವರ್ಸ್ಬೇಕು ಅಂತೇಳಿ ಪ್ರಯತ್ನ ಪಟ್ಟರು. ಎಷ್ಟೋ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷನೂ ಕೂಡ ಯಾವುದೋ ಯಾವುದೇ ಕಂಪ್ನಿಲೂ ಕೂಡ ಈ ಥರ ಗೊಂದಲ ಆಗಿರಲಿಲ್ಲ. ಭಾರತೀಪುರ ಅಕ್ವೈರ್ ಆದಾಗಲೂ ಆಗಲಿಲ್ಲ, ಸೋಂಪುರ ಅಕ್ವೈರ್ ಆದಾಗಲೂ ಆಗಲಿಲ್ಲ, ಯಡಳ್ಳಿ ಸರ್ವೆ ನಂಬರ್ ಅಕ್ವೈರ್ ಆದಾಗಲೂ ಕೂಡ ಆಗಲಿಲ್ಲ, ಒನ್ನೇನಹಳ್ಳಿ ಅಕ್ವೈರ್ ಆದಾಗಲೂ ಕೂಡ ಆಗಲಿಲ್ಲ.
ಹಲೋ,
ಕೆಲವು ಈಗ ನಮ್ಮ ಕಾಂಗ್ರೆಸ್ ಶಾಸಕರು ಬಂದಮೇಲೆ ಯಾವುದೇ ಕಂಪ್ನಿಗೆ ಹೋದರೂ ಕೂಡ ಅಲ್ಲಿ ಹೇಳ್ತಾರೆ ಕಾಂಗ್ರೆಸ್ ಮುಖಂಡರುಗಳಿಗೆ ಫಸ್ಟ್ ಆದ್ಯತೆ ಕೊಡಬೇಕು ಅಂತೇಳಿ ಶಾಸಕರ ಆದೇಶ ಐತೆ ಅಂತೇಳಿ.
ಬಾರಪ್ಪ.
ದಯಮಾಡಿ ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತೀನಿ, ಶಾಸಕರಾಗಿ B J P J D S B Congress ಒಂದಲ್ಲಿ ರೀತಿಯಲ್ಲಿ ಬಿಟ್ಟು ಎಲ್ಲರನ್ನೂ ಕೂಡ ಸಹಮತದಲ್ಲಿ ತಗೊಂಡೋಗುವಂಥ ಕೆಲಸ ನೀವು ಮಾಡಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ.
ಅವ ಅವ ನೀನು ಯಾಕೆ ಮದುವೆ ಮಾಡಕ್ಕೆ ಹೋಗ್ತಿ ಬಾ ರೈತರಿಗೆ.
ಇದನ್ನೇ ಕಂಟಿನ್ಯೂಟಿ ಮಾಡಿದ್ರೆ ನಾವು ನಾವು ಇದೇ ಕಂಟಿನ್ಯೂಟಿ ಮಾಡಿದ್ರೆ ಯಾವ ರೀತಿ ಹೆಚ್ಚಿಗೆ ಕೊಡ್ಬೇಕು ಕೊಡ್ತೀವಿ.
ಅವನು ಯಾವ ನಿಜ ಫ್ಯಾಕ್ಟ್ರಿ ಓನರ ಮಾಡೋನು
ಎಲ್ಲೇ ಹೋದರೂ ಕೂಡ ನೀವು ಇಂಟರ್ಫಿಯರ್ ಆಗೋಂಥ ಅವಶ್ಯಕತೆ ಇರಲಿಲ್ಲ.
ನಮ್ಮ ಚೆನ್ನಾಗಿ.
ಇದಕ್ಕೆಲ್ಲ ಗೊಂದಲ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ಶಾಸಕರು ಅಂತಕ್ಕಂಥ ನಮ್ಮೆಲ್ಲರ ಗಮನಕ್ಕೆ ಬಂದಾಗೈತೆ. ಅದು ಇವರು ಕಂಪ್ನಿಯವ್ರಿಗೆ ಪಾಪ ಗೊತ್ತಿಲ್ಲ ಇಲ್ಲಿ ಪರಿಸ್ಥಿತಿ ಏನು, ಲೋಕಲರ ಅವಶ್ಯಕತೆ ಏನೈತೆ, ಲೋಕಲ್ ಬಾಡಿ ಅವಶ್ಯಕತೆ ಏನೈತೆ, ಗ್ರಾಮ ಪಂಚಾಯತಿನ ಏನು ಕೆಲಸ ಆಗಬೇಕು ಅಂತಕ್ಕಂಥದ್ದು ಕಂಪ್ನಿಯವ್ರಿಗೆ ಸಹಿತ ಸರಿಯಾದ ಮಾಹಿತಿ ಇಲ್ಲ. ಯಾಕೆ ನಾವೆಲ್ಲೂ ಕೂಡ ಯಾರ ಮೇಲೂ ಕೂಗಾಟ ಮಾಡೋದಾಗಲಿ ತರಲೆ ಮಾಡೋದಾಗಲಿ ಮಾಡಲಿಲ್ಲ. ಬಟ್ ಆದರೆ ಅವ್ರು ಹೋಗಿ ಈ ಥರ ಕೆಲವಕ್ಕೂ ಕೂಡ ಡೈರೆಕ್ಷನ್ ಕೊಡೋದ್ರ ಮುಖಾಂತರ ಯಾರು ನಾನು ಇದು ನಾನು ಹೇಳ್ತಾರ ಮಾತಲ್ಲ, ಶಾಸಕರು ಎಂಟ್ರಿ ಆಗೋರೆ ಅಂತೇಳಿ ಯಾವುದೇ ಕಂಪ್ನಿಗೆ ಹೋದರೂ ಕೂಡ ಅಲ್ಲಿ ಶಾಸಕರು ಎಂಟ್ರಿ ಆಗೋರೆ, ನೀವು ಶಾಸಕರಿಂದ ಹೇಳ್ಸಿ ಅಂತೇಳಿ. ಶಾಸಕರಾಗಿರ್ತಕ್ಕಂಥದ್ದು ಜನಗಳ ಸೇವೆ ಮಾಡೋಕ್ಕೆ ನಾವು ಕೆಲಸ ಕೊಡಿಸಿ ನಾವು ಕಂಪ್ನಿಗೆ ರೆಕಮೆಂಡ್ ಮಾಡಿದ್ದು ನಿಮ್ಗೆ ಹೇಳೋಂಥ ಅವಶ್ಯಕತೆ ಇರಲಿಲ್ಲ. ಪಾಪ ನಮ್ಮ ಗೋವಿಂದಣ್ಣನ ಬಗ್ಗೆ ಭಾಳ ಗೌರವ ಇಟ್ಕೊಂಡಿದ್ದೀವಿ ನಾವು. ಅವ್ರು ರಾಜಕೀಯ ರಾಜಕೀಯ ಮಾಡಲಿ, ಬಟ್ ಇಂಥವಕ್ಕೆಲ್ಲ ಕೂಡ ಬೈಬ್ರಿಕೇಶನ್ ಮಾಡ್ಕೊಂಡು ಜನಗಳನ್ನ ನೀವು ಪಕ್ಷ ಪಕ್ಷ ಬೇರ್ಪಡಿಸೋ ಕೆಲಸ ಮಾಡೋಕೆ ಹೋದರೆ ಎಲ್ಲ ಒಂದು ಕಡೆ ಇದು ಹತಾಚುರ್ಯಕ್ಕೆ ಕಾರಣ ಆಗ್ತದೆ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ. ಆದ ಕಾರಣ ನಮ್ಮ ಶಾಸಕರು ಅತಿ ಶೀಘ್ರವಾಗಿ ಯಾವುದೇ ಕಂಪ್ನಿಗೂ ಕೂಡ ನೀವು ಎಂಟ್ರಿ ಆಗಬಾರ್ದು. ನಿಮ್ಮ ಕೆಲಸ ಏನೈತೆ, ರೋಡ್ ಕಾಮಗಾರಿ ಮಾಡೋದೇನೈತೆ, ಜನಗಳ ಸೇವೆ ಮಾಡೋದೈತೆ, ಆ ಕೆಲಸ ಮಾತ್ರ ಮಾಡಬೇಕು ಅಂತೇಳಿ ಮಾಧ್ಯಮದ ಮುಖಾಂತರ ಅವ್ರಿಗೆ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ.
ಕರ್ತವ್ಯ ಮಾಡ್ತಕ್ಕಂಥ ಕೆಲಸ ಇಲ್ಲಿ ಕಂಪ್ನಿಯ ಜವಾಬ್ದಾರಿ ಆಗಿರ್ತದೆ. ಯಾಕಂದರೆ ಅವ್ರು ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ರಾಜಕೀಯ ದುರುದ್ದೇಶ ಬೆರೆಸ್ಕೊಂಡು ಯಾರೋ ಒಬ್ಬರು ಲೀಡ್ರ್ ಮಾತು ಕೇಳ್ಕೊಂಡು ಮಣ್ಣು ಪಾರು ಹೋಗೋದು ಅದು ತಪ್ಪು. ಕಂಪ್ನಿಯವ್ರದ್ದು. ಇಲ್ಲಿರ್ತಕ್ಕಂಥವ್ರು ಜಮೀನು ಕಳ್ಕೊಂಡವ್ರೆ, ಲೋಕಲ್ನಾಗಿರ್ತಕ್ಕಂಥವ್ರು ರೈತರ ಮಕ್ಕಳವರು, ಅವ್ರಿಗೆ ಇಲ್ಲಿರ್ತಕ್ಕಂಥ ಕೆಲಸ ಕೊಟ್ಟು ಅವ್ರು ಕೆಲಸ ತಗೊಂತಕ್ಕಂಥ ಜವಾಬ್ದಾರಿ ಅವರು. ಅವ್ರ ಆಕಸ್ಮಿಕ ದುಬಾಯಿಂದಲೋ ಬಾಂಬೆಯಿಂದಲೋ ಬಂದು ಕೆಲಸ ಮಾಡೋಕ್ಕಾಗಲ್ಲ. ಅದರಿಂದ ಇಲ್ಲಿರ್ತಕ್ಕಂಥ ಸ್ಥಳೀಯರಿಗೆ, ಬರ್ಗೇನಲ್ಲಿ ಇರ್ತಕ್ಕಂಥ ಈ ಮಕ್ ಹುಡುಗರಿಗೆ ಕೆಲಸ ಕೊಡ್ತಕ್ಕಂಥ ಜವಾಬ್ದಾರಿನೂ ಕೂಡ ಕಂಪ್ಲೇಂಟ್ ಮಾಡಿಸ್ಬೇಕು ಅಂತ ಕೇಳ್ತಾ ಇದ್ದೀನಿ.
ಪ್ರತಿಭಟನೆಗಿನ ಮುಖ್ಯವಾಗಿ ಈ ದಿವಸ ಬರಗೇನಹಳ್ಳಿ ಗ್ರಾಮಸ್ಥರದ್ದು ಈ ಒಂದು ಕಂಪ್ನಿ ಏನಪ್ಪ ಇದು, ಆರಿಜನ್ ಕಂಪ್ನಿಗೆ ಭೂಮಿ ಕೆ ಡಿ ಬಿಂದ ಅಲಾಟ್ಮೆಂಟ್ ಆಗಿ ಅವರು ಫ್ಯಾಕ್ಟ್ರಿನ ಶುರು ಮಾಡೋಕ್ಕೆ ಬಂದಿದ್ದಾರೆ.
ಆರಿಜನ್ ಕಂಪ್ನಿ.
ಇಲ್ಲಿ ನಮ್ಮ ಬರಗೇನಹಳ್ಳಿ ರೈತರು ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ರೈತರು ಬೇಜಾರಾಗಿ ಐದರಿಂದ ಹತ್ತು ಎಕರೆ, ಆರು ಎಕರೆ, ಏಳು ಎಕರೆ ಜಮೀನು ಹೋಗಿದ್ದಾವೆ. ಅಲ್ಲಿ ಅವರ ಮನೆಯಲ್ಲಿ ಉದ್ಯೋಗ ಏನು ಈಗ ಇವರು ಎಜುಕೇಟೆಡ್ಡು ನಿರುದ್ಯೋಗಿಗಳಾಗಿದ್ದಾರೆ. ಈ ಕಂಪ್ನಿಗೆ ಏನಿವತ್ತು ಕನ್ಸ್ಟ್ರಕ್ಷನ್ ಅಂತ ತಿಳಿದು ಬಂದೈತೆ, ಅದಕ್ಕೆ ಬೇಕಾದಂಥ ಮೆಟೀರಿಯಲ್ಸು, ವೆಹಿಕಲ್ಲು ಮತ್ತು ಅದರಲ್ಲಿ ಬರುವಂಥ ಅರ್ತ್ ವರ್ಕು, ಮಣ್ಣಿನ ಕೆಲಸ ಇದನ್ನ ನಾವು ಮಾಡೋಕ್ಕೆ ಬಂದು ಇದು ಮಾಡಿದ್ದೀವಿ, ಕೇಳ್ಕೊಂಡಿದ್ದೀವಿ. ಅದನ್ನು ಅವರು ಕೆಲವು ರಾಜಕೀಯ ದುರುದ್ದೇಶನೋ ಅಥವಾ ಅವರು ಕಂಪ್ನಿ ದುರುದ್ದೇಶನ ಇಟ್ಕೊಂಡು ಬೇರೆಯವ್ರಿಗೆ ನಾವು ಕೊಟ್ಟಿದ್ದೀವಿ, ಕೊಡೋಕ್ಕೆ ಬರಲ್ಲ ಅನ್ನೋ ವಿರುದ್ಧ ನಮ್ಮ ಹುಡುಗರಿಗೆ ಎರಡು ಮೂರು ಬಾರಿ ಹೇಳ್ ಕಳಿಸಿದ್ರು. ಆ ಒಂದು ಘಟನೆ ಬಗ್ಗೆ ಇವತ್ತು ಸಂಕ್ಷಿಪ್ತವಾಗಿ ನಮ್ಮ ಎಲ್ಲ ಊರಿನ ಮುಖಂಡರು, ನಮ್ಮ ಪಂಚಾಯತಿ ಮುಖಂಡರುಗಳು, ಮತ್ತು ನಮ್ಮ ತಾಲೂಕು ಅಧ್ಯಕ್ಷರುಗಳು, ಮತ್ತು ನಮ್ಮ ಎ ಪಿ ಎಮ್ ಸಿ ಅಧ್ಯಕ್ಷರುಗಳು ಎಲ್ಲ ಬಂದು ಏನು ಯಥಾರ್ಥ ನಮ್ಮ ಏನು ರೈತಾಪಿ ವರ್ಗದವರ ಕಷ್ಟ ಸುಖ ಕೇಳಿ ಕಂಪ್ನಿ ಪರವಾಗಿ ಇಲ್ಲಿ ಯಾರು ಇನ್ಚಾರ್ಜ್ ಅವರೋ ಅವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡಿ ಆ ವಿಚಾರ ಹಿಂಗಿದೆ, ನೀವು ಕಂಪ್ನಿಗೆ ತಿಳಿಸಿ, ಅವ್ರಿಗೂ ನೀವು ಸರಿಯಾದ ಅವರು ನ್ಯಾಯಬದ್ಧವಾದ ಕೊಟೇಶನ್ ಅಂದರೆ ದರಪಟ್ಟಿ ನೀವು ಕೊಡಿ. ಅದಕ್ಕೆ ಅವರು ಇಲ್ಲಿ ಏನೇನು ಬೇಕೋ ಸಪ್ಲೈ ಮಾಡೋಕ್ಕೆ ನಮ್ಮ ಹುಡುಗರು, ಈ ಭಾಗದ ಹುಡುಗರು ಒಪ್ಕೊಂಡಿದ್ದಾರೆ. ಅದನ್ನು ನೀವು ಮುಂದುವರ್ಸಿ ಅಂತ ಹೇಳಿದ್ದೀವಿ. ಅವರು ಈ ಒಂದು ಎಲ್ಲ ಸ್ಪಂದನೆ ಮಾಡಿ ನಾವು ಮಾಡ್ತೀವಿ, ನಮಗೊಂದು ಕಾಲಾವಕಾಶ ಕೊಡಿ, ಒನ್ ಆರ್ ಟೂ ಡೇಸ್ ಅಂತ ಹೇಳಿದ್ರೆ, ಇದು ಕೊಡಲಿಲ್ಲ ಅಂದರೆ ಮುಂದಿನ ಹೋರಾಟ ನಾವು ಮುಂದೆ ಏನು ಮಾಡಬೇಕು ಅಂತ ಎಲ್ಲ ಕೂತು ಚರ್ಚೆ ಮಾಡಿ ಕ್ರಮ ಕೈಗೊಳ್ತೀವಿ.